I was the ditto of my father ನೋಡೋದಕ್ಕೆ ಸಿಗೋದು. ಅಮ್ಮ she was a teacher ಆಗಿದ್ದರು, ಎಡಿಟರ್ ಆಗಿದ್ದರು. She was into everything, ಒಂಥರ multi tasking person.
Multi tasking.
Writing skills unfortunately ನನಗೆ ಅವರಷ್ಟು ಎಕ್ಸ್ಪರ್ಟೀಸ್ ಕನ್ನಡದಲ್ಲಿ ಇಲ್ಲ. I am very sorry. ನನಗೆ ಬೇಜಾರಾಗುತ್ತೆ ನಿಜವಾಗ್ಲೂ ಒಂದ್ಸತಿ. ಅಮ್ಮ ನೋಡಿ, she was broken ಅಪ್ಪ ಹೋದ್ಮೇಲೆ. ಯಾಕಂದ್ರೆ ಎವ್ರಿಥಿಂಗ್ ಎಲ್ಲ ನಮ್ಮ ತಂದೆನೇ ನೋಡ್ಕೊಳ್ತಿದ್ದಿದ್ದು. ಸಡನ್ಲಿ ಒಂಥರ ಅವ್ರಿಗೆ ಯಾರು ಇಲ್ಲದೆ ಇರೋಂಗಾಗೋಯ್ತು ಅಂತ. ನಾವು ಅಷ್ಟೇ, we were care free. ನಮಗೂ ಯಾವ ಜವಾಬ್ದಾರಿ ಇರ್ತಾ ಇರಲಿಲ್ಲ, ತಂದೆನೇ ನೋಡ್ಕೊಳ್ಳೋರಲ್ಲ. ಆ ಲೆವೆಲ್ ಆಫ್ ಲೈಫ್ ಈ ಬಸವನಗುಡಿ ಮನೆಯಲ್ಲೋ, ಚಾಮರಾಜಪೇಟೆ ಬಾಡಿಗೆ ಮನೆಯಲ್ಲೋ, it really ನಮ್ಮ ಅಮ್ಮಗೆ ಒಂಥರ she never liked it.
ನೂರೊಂದು ನೂರೊಂದು ನೆನಪು.
And Preethisi Nodu cinema ನಿಮ್ಮ ಮನೆಯಲ್ಲೇ ನಡೆದಿದೆ ಅಂತ
ಹೌದು ಹೌದು, ನಮ್ಮ ಮನೇಲಿ, ಬಸವನಗುಡಿ ಮನೇಲಿ ಶೂಟಿಂಗ್ ಮಾಡಿದ್ದು. ಆರತಿ ಅವರು ಬಂದಿದ್ರು, ಆರತಿ ವಿಷ್ಣುವರ್ಧನ್ ಅವರೆಲ್ಲ. It was see wonderful experiences ಅದೆಲ್ಲ ನಿಜವಾಗ್ಲು.
ಓಕೆ, ಈ ಚಿನ್ನ ನಿನ್ನ ಮುದ್ದಾಡುವೆನಲ್ಲಿ ನೀವು ಆ್ಯಕ್ಟ್ ಮಾಡಬೇಕು ಅಂತ ಹೇಗೆ ಆಫರ್ ಬಂತಂದ್ರೆ ಹೇಗೆ, ಹೌ?
ಹ್ಞೂ, ಅದು it was ನನಗೆ it was a shocking experience. ನಾನು I was in primary school ಅನ್ಸುತ್ತೆ ಆವಾಗ.
ಓಕೆ,
ಬೇಬಿ ಇಂದ್ರ ಅವ್ರ ಜೊತೆ, she was the main character.
ಹೌದು,
Vishnuvardhan ಅವ್ರ ತಂದೆ ರೋಲ್ ಮಾಡೋರು. ಬೇಬಿ ಇಂದ್ರ ಫ್ರೆಂಡ್ ನಾನು. ಈವನ್ ಪಾಪ ನನ್ನ ಸಿಸ್ಟರ್ ಅಂಜಲಿನೂ ಮಾಡಿದ್ದಾಳೆ. She is in one of the scenes, ಆ ಕ್ಲಾಸ್ಮೇಟ್ಸ್ ಹಂಗೆ ಅವಳು.
ಹೌದಾ, ಓಕೆ,
ಅದು ಹೆಂಗೆ ಆಪರ್ಚುನಿಟಿ ಸಿಕ್ತು, ಅಪ್ಪ he had written the screenplay ಬರೆದಿದ್ರು. So ನನ್ನ ಮಿನಿರಾಮ್ ಅಂತ ಕರೀತಿದ್ರು. I was the ditto of my father ನೋಡೋದಕ್ಕೆ ಮಿನಿರಾಮ್ ಅಂತಾನೆ ಕರೀತಿದ್ರು. ಇದು ಇವ್ರಿಗೊಂದು ರೋಲ್ ಕೊಡೋಣ ರಾಮ್ ಅಂತ ಹೇಳಿದ್ರು, ಜಾನಕಿ ರಾಮ್ ಸಮ್ಯುಲ್ಲ ಅಂತ. He was the director and producer ಅವರು. ಅದಕ್ಕೆ ನಾನು ಅನ್ಕೊಂಬಿಟ್ಟೆ ಫೈಟಿಂಗ್ ರೋಲ್ ಕೊಡ್ತಾರೆ ಒಳ್ಳೆ ಇದ್ರದ್ದು ಅಂದ್ಬಿಟ್ಟು I was all set. ಎಲ್ಲ ಶೂಟಿಂಗ್ ಫಸ್ಟೇ ನೋಡಿದ್ರೆ ಅಲ್ಲಿ ನಾನು ಒಳಗಡೆ ಮೇಕಪ್ ರೂಮ್ ಹೋದಾಗ ಉದ್ಲಂಗ ಐರನ್ ಮಾಡ್ತಿದ್ರು. ನಾನು ಅದು ನೋಡಿದ ತಕ್ಷಣ ಎಷ್ಟು ಕೆಟ್ಟದಾಗಿದೆ ಇದು ಅಂದ್ಬಿಟ್ಟು ಅನ್ಕೊಂಡಿದ್ದೆ. ಆಮೇಲೆ ನೆಕ್ಸ್ಟ್ ನನ್ಗೆ ಕೊಟ್ರು, ಇದು ಹಾಕೊಮ್ಮ ಅಂದ್ರೆ ಅಳುನೇ ಬಂದ್ಬಿಡ್ತು ನನಗೆ, ಇದೇನು ಉದ್ಲಂಗ ಹಾಕ್ತಾ ಇದ್ದಾರೆ ನನಗೆ ಅಂತ. ನಮ್ಮಪ್ಪ ಸುಮ್ಮನೆ ನೀನು ಹಾಕೊಂಡು ಮಾಡು ಅಂತ. I wasn't really keen, ನನಗೆ ಇಂಟ್ರೆಸ್ಟೇ ಇರಲಿಲ್ಲ. ನಾನು ಪುಟಾಣಿ ಏಜೆಂಟ್ ಥರ ಯಾವುದೋ ಡಿಟೆಕ್ಟಿವ್ ಆ ಥರ ರೋಲ್ ಇರುತ್ತೆ, ಮಕ್ಕಳದ್ದು ಅಡ್ವೆಂಚರ್ ಅಂದರೆ. I was quite disappointed, but ಆದರೂ ಆ ವಯಸ್ಸಿಗೆ ಯು ಕಾಣ್ ಏನು ಹೇಳೋಕ್ಕಾಗಲ್ಲ. But anyway enjoyable it was ಅಂತ. ಸ್ಕೂಲ್ಗೆ ರಜಾ ಹಾಕ್ಕೊಂಡು I had become quite famous. ಓ ಫಿಲಮಲ್ಲಿ ಮಾಡಿದ ಹಾಗೆ ಹಿಂಗೆ ಅಷ್ಟೇ.
ಅದೊಂದೇ ಫಿಲ್ಮ್ ಮಾಡಿದ್ದಮ್ಮ?
ಹೌದು ಹೌದು.
ಆಮೇಲಿಂದ ಯಾಕೆ ಇಂಟ್ರೆಸ್ಟ್ ಬರಲಿಲ್ವಾ ಕಂಟಿನ್ಯೂ?
ಇಲ್ಲ ಇಲ್ಲ, that was not my choice at all.
Okay,
ಅದಕ್ಕೆ ಸ್ಟಡೀಸ್ ಮೇಲೆ ಇದು ಮಾಡಿದ್ದು ನಾನು.
ಇಂದಿರಾ ಅವ್ರ ಜೊತೆ ಏನಾದರೂ ಆಟ ಆಡ್ತಾ ಇದ್ದಿದ್ದು ಒಟ್ಟಿಗೆ, ಎನಿ ಮೆಮೊರೀಸ್?
ಓ ಡೆಫಿನೆಟ್ಲಿ, ಡೆಫಿನೆಟ್ಲಿ. ಅವರು ನಂತರ she was an experienced star ಅವಾಗಲೇ.
ಹಾಂ,
ಬಟ್ ಅವರು ಅಷ್ಟೇ, she was a very nice girl ಅಂತಾರೆ ಅವರು. She used to bring papaya juice ತೊಗೊಳ್ಳೋರು ಅವರು ಪ್ರತಿದಿನ. ಅವ್ರ ತಾಯಿ, she was a nice girl. ಅವ್ರು ನನಗೂ ಬೇಕಾ ನಿನ್ಗೂ ಅಂತ ಅಂತಾರೆ. She used to make me feel ಇದು ವೆರಿ ಫ್ರೆಂಡ್ಲಿ ಗರ್ಲ್ ಅವಳು. That is ಅಷ್ಟೇ ನಾನು I remember that.
Okay, ಇನ್ನು ಅಮ್ಮ ನಮ್ಮೆಲ್ರಿಗೂ ಗೊತ್ತು, ಒಂದು ದೊಡ್ಡ, ತುಂಬ ದೊಡ್ಡ ರೈಟ್ರು ಅಂತ.
ಹ್ಞೂ ಹ್ಞೂ
ಅಟ್ the same time ತಂದೆ ಕೂಡ ಈಕ್ವಲೆಂಟ್ಲಿ ವೆರಿ ಬಿಗ್ ರೈಟರ್.
ಹ್ಞೂ
ಅಂದರೆ ಪುಟ್ಟಣ್ಣ ಸರ್ ಜೊತೆಗೆಲ್ಲ ಕೆಲಸ ಮಾಡಿದಂಥ ವ್ಯಕ್ತಿ ಬರವಣಿಗೆಗಳಲ್ಲಿ. ಸೊ ಅಪ್ಪ ಅಮ್ಮ ಇಬ್ಬರು ಅವ್ರವ್ರ ಕೆಲಸಗಳಲ್ಲಿ, ಅಂದರೆ ಅವ್ರವ್ರ ಬರೆಯೋ ಕೆಲಸಗಳಲ್ಲಿ, ಯಾಕೆಂದರೆ ಕ್ರಿಯೇಟರ್ಸ್ಗೆ ಹೆಂಗೆ ಅಂತಂದರೆ ಎಷ್ಟು ಟೈಮ್ ಇದ್ರೂ ಸಾಕಾಗೋದಿಲ್ಲ.
ಏನು
ಸೊ ಮನೆಯಲ್ಲಿ ನಿಮ್ಗಳ ಜೊತೆ ಅಪ್ಪ ಅಮ್ಮ ಹೇಗಿರೋರು? ಮಕ್ಕಳ ಜೊತೆ ಟೈಮ್ ಸಿಗೋದಾ? ಜಾಸ್ತಿ ಸ್ಪೆಂಡ್ ಮಾಡೋಕೆ ಟೈಮ್ ಮಾಡ್ಕೊಳ್ಳೋರಾ?
ಒಂದು ಸತಿ ಸಿಗೋದು. ಅಮ್ಮ she was a teacher ಆಗಿದ್ರು, ಎಡಿಟರ್ ಆಗಿದ್ರು. She was into everything, ಒಂಥರ Multi tasking person.
Multi tasking.
ಅದಲ್ಲದೆ we use to have ಒಂದು ವೀಕೆಂಡ್ಸ್ ಎಲ್ಲ ಅಥವಾ ಅಮ್ಮಂಗೆ ಸಮ್ಮರ್ ಹಾಲಿಡೇಸ್ ಬಂದಾಗ ಅಪ್ಪಗೆ ರಜಾ ಇರೋದು ಒಂದೊಂದು ಸತಿ. ಆವಾಗ ಹೆಂಗೆ ಅಂದರೆ ನಮ್ಮನೇಲಿ ಪೆಟ್ಸ್ ಇರೋದು ತುಂಬ, ಜರ್ಮನ್ ಶೆಪರ್ಡ್, ಬಾಬಿ, ಬ್ರೂನೋ, ರಿಂಕು ಅದೆಲ್ಲ ಇರೋದು, ಕ್ಯಾಟ್ಸ್ ಇರೋದು ಅದೆಲ್ಲ ಅಂತ. It was compound ಎಲ್ಲ ಇರೋದ್ರಿಂದ ಒಂಥರ it was ತುಂಬ ಒಂಥರ ಕುಂಡ್ಕೊಂಡು ಕ್ರಿಕೆಟ್ ಆಡ್ಕೊಂಡು, ಲಗೋರಿಗಳ ಆಡ್ಕೊಂಡು, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿರೋ, ನಮ್ಮ ಫ್ಯಾಮ್ಲಿ ಎಲ್ಲ ಇರೋದು ಒಟ್ಟಿಗೆ, ಅಮ್ಮದು ಬ್ರದರ್ಸು, ಅಪ್ಪ ಸೈಡ್ದು ಕಸಿನ್ಸು ಅವರೆಲ್ಲ ಬರೋರು. We used to play cricket, ಆಮೇಲೆ ಗೇಮ್ಸ್ ಆಡೋರು. ತುಂಬ ಚೆನ್ನಾಗಿತ್ತು. It was a lovely experience. ಊರುಗಳು ಹೊಟ್ಟೋಗ್ಬಿಡ್ತಿದ್ವಿ. ಈಗ ಊಟ ಮಾಡ್ತಾ ಇದ್ವಿ, ತಕ್ಷಣ ಅಮ್ಮ ಮೈಸೂರಿಗೆ ಹೋಗೋಣ ಅಂತ, ಓಕೆ ಆಯಿತು, ನೆಕ್ಸ್ಟ್ 10 ಮಿನಿಟ್ಸ್ ಅಲ್ಲೇ ರೆಡಿಯಾಗಿ ಕಾರ್ ತೊಗೊಂಡು ಮೈಸೂರು ಅಲ್ಲಿ ಇಲ್ಲಿ ಎಲ್ಲ.
Fiat white colour ಅಂತ ಅದೇ.
ಫಿಯೇಟು, ಹೌದು, White colour Fiat.
S ಮಾ, ಅಂದರೆ ಅಮ್ಮ ತುಂಬ ಪ್ರಾಣಿ ಪ್ರಿಯರು ಅಂತ ಕೇಳ್ಪಟ್ಟಿದ್ದೆ.
She was
so ಆ ಜೀನ್ಸ್ ನಿಮಗೆ ಬಂದಿದೆ ಅಂತ ಅನ್ಸುತ್ತೆ
ಖಂಡಿತ ಖಂಡಿತ.
ನಿಮಗೆ. ಅಂದರೆ
ಅಮ್ಮ ಪ್ರಾಣಿ ಪ್ರಿಯರಿಗಿಂತ she was very compassionate. ಅವರಲ್ಲಿ ತುಂಬ ಕಂಪ್ಯಾಷನ್ ಇತ್ತು ಅವ್ರಿಗೆ. ಏನೇ ಇದ್ರೂ ತಕ್ಷಣ ಅಲ್ಲಿ ಅವ್ರ ಹಿಂದೆ ಮುಂದೆ ಯೋಚನೆ ಮಾಡ್ತಿರ್ಲಿಲ್ಲ, ನೆಕ್ಸ್ಟ್ ಏನು ಅಂತ. ಏನಿದ್ರು ಹಿಂಗೆ ಕೈಯಲ್ಲಿ ಇಟ್ಕೊಂಡು ತೊಗೊಂಬಂದ್ಬಿಡೋರು ಮನೇಲಿ. ಆಮೇಲೆ ಡಾಕ್ಟರು ಅದೆಲ್ಲ. ಫಸ್ಟ್ ಥಿಂಗ್ she rescue, ಕೈಯಲ್ಲಿ ತೊಗೊಂಡು ಹಾಗೆ ಎತ್ಕೊಂಬಂದ್ಬಿಡೋರು. ಹದ್ದು ಆಗಲಿ, ನಾಯಿ ಆಗಲಿ, ಬೆಕ್ಕು, ಯಾವುದೇ ಪ್ರಾಣಿ, ಹಸು ತಗೊಂಡೇ ಬಂದ್ಬಿಡೋರು.
ಓ
ಸ್ಕೂಲಿಂದ ಹೇಳಿದ್ರೆ ಉಗ್ರಯ್ಯ ಅವರೆಲ್ಲ ಇದ್ರು ಹೆಲ್ಪರ್ಸು, ಅವ್ರಿಗೆ ಹೇಳೋರು ತೊಗೊಂಬಂದ್ಬಿಡಿ ಅಂತ, ಈಗ ದೊಡ್ಡ ದೊಡ್ಡ ಅನಿಮಲ್ಸ್ ಇದ್ರೆ. ಸೊ ಫಸ್ಟ್ ಕಾಂಪೌಂಡ್ ಒಳಗೆ ತೊಗೊಂಬಂದು ಆಮೇಲೆ ನಾನು ಕರಿಯೋರು, ಆಶ್ರಯ ಬಾಯಲ್ಲಿ ನೋಡಿಲ್ಲಿ ಅಂತ. ನೆಕ್ಸ್ಟ್ ನಾನು ಇನ್ ಆ್ಯಕ್ಷನ್. <laughs> ಅವಾಗ ಬರೀ SPCA ಇತ್ತು, ಈಗೆಲ್ಲ ಡಿಫ್ರೆಂಟ್ ಇದು ಬಂದ್ಬಿಟ್ಟಿದೆ. ಅಲ್ಲೆಲ್ಲ ಕರ್ಕೊಂಡು ಹೋಗೋರು ಇನ್ಫ್ಯಾಕ್ಟ್ ನನ್ನ ಪೇರೆಂಟ್ಸ್ ಎಲ್ಲ ಪ್ರಾಣಿಗಳದ್ದು SPCAಗೆಲ್ಲ. ಅದೊಂಥರ heart breaking experiences to see them. ಆ ಪ್ರಾಣಿಗಳೆಲ್ಲ ಆ ಕೇಜಲ್ಲಿ ಏನೇ ಇದ್ರೂ ಕೇಜಸಲ್ಲಿ ಇರೋದು, ಊಟ ಎಷ್ಟೇ ಹಾಕಿದ್ರು ನಥಿಂಗ್ ಲೈಕ್ ಫ್ರೀಡಮ್.
ಕರೆಕ್ಟ್.
ಅದಕ್ಕೆ.
ಅಪ್ಪ ಅಮ್ಮ ಇಬ್ಬರು ಬರಹಗಾರರು. ಅಂದರೆ ನಿಮಗೆ ಬರವಣಿಗೆದು ಜೀನಲ್ಲಿ ಇವಾಗ ಒಂದು ಪ್ರಾಣಿ ಪ್ರೀತಿ ನಿಮಗೆ ಬಂದಿದೆ. ಸೊ ರೈಟಿಂಗ್ ಸ್ಕಿಲ್ಸ್ ಮಾ?
ರೈಟಿಂಗ್ ಸ್ಕಿಲ್ಸ್ ಅನ್ಫಾರ್ಚುನೇಟ್ಲಿ ನನಗೆ ಅವರಷ್ಟು ಎಕ್ಸ್ಪರ್ಟೀಸ್ ಕನ್ನಡದಲ್ಲಿ ಇಲ್ಲ. I am very sorry. ನನಗೆ ಬೇಜಾರಾಗುತ್ತೆ ನಿಜವಾಗ್ಲೂ ಅನ್ಸುತ್ತೆ. ಬಟ್ ಇಂಗ್ಲೀಷ್ನಲ್ಲಿ ನನಗೆ ಬರೆಯೋಕ್ಕೆ ಭಾರಿ ಇಷ್ಟ ಇದೆ. ನಾನು ರಿಟನ್ ಆರ್ಟಿಕಲ್ಸ್ ಎಲ್ಲ ಬರೆದಿದ್ದೀನಿ. ಒಂದು ಎರಡು ನ್ಯೂಸ್ ಪೇಪರ್ ಮಧ್ಯ ಲೆಟರ್ಸ್ ಬರುತ್ತಲ್ಲ ಟು the editor, ಅದೆಲ್ಲ ಇದು ಮಾಡಿದ್ದಾರೆ ಆ ಥರ. ಅದು ಬಿಟ್ಟರೆ ನಾನು I more into animal welfare, ಆ ಥರ. ಕ್ರಿಕೆಟು, ಅನಿಮಲ್
ಹಾಂ, ಯಾರಮ್ಮ ನಿಮ್ಮ ಫೇವ್ರೆಟ್ ಕ್ರಿಕೆಟರ್ ಯಾರು ಇವಾಗ?
ಇವಾಗ you asking men or women?
Men.
Men at present ನನಗೆ ಯಾರೂ ಇಷ್ಟ ಇಲ್ಲ ಇನ್ಫ್ಯಾಕ್ಟ್.
ಪಾಸ್ಟಲ್ಲಿ ಯಾರು ಇಷ್ಟ ಇದ್ರು?
I loved Gavaskar.
Oh,
Sunil Gavaskar was my favourite.
ಹ್ಞೂ,
Richards ತುಂಬ ಇಷ್ಟ ಇತ್ತು, Vivian Richards, ಆಮೇಲೆ Lloyd, Clive Lloyd, fantastic.
Vivian Richards, Clive Lloyd.
Marshall ಬೌಲಿಂಗೇ ಮಾಡ್ತಾ ಇದ್ದಿದ್ದು ನಾನು ಫಸ್ಟ್ ಫಸ್ಟ್.
ಓ,
ಓಹ್, ಎಂತೆಂಥ ಪೇಸರ್ಸ್ ಇರೋ. ಈಗ ಆ ಪರ್ಸ್ನಾಲಿಟಿ ಯಾರಿಗೂ ಇಲ್ಲ, ಹೇಳ್ತೀನಿ ಕೇಳಿ. ಈಗ present cricketers, they lack that fire in them.
Fire ಅಂತ
More ಒಂಥರ ಪ್ಲ್ಯಾಂಡ್, ವೆಲ್ ಪ್ಲ್ಯಾಂಡ್ ಕೆರಿಯರು, ಮನಸ್ಸಿಂದ ಹೃದಯದಿಂದ ಆಡಲ್ಲ ಅವರು. ಇವಾಗೆಲ್ಲ it is all planned. Planned life ಯಾವಾಗಲೂ it is ಅಂತ ಕಲರ್ಫುಲ್ ಆಗಿರೋ ಚೆನ್ನಾಗಿರಲ್ಲ.
ಮಜಾ ಇರೋದಿಲ್ಲ ಅದು.
ಆ ಥರ ಫ್ರಮ್ your heart ಏನೇ ಮಾಡಿದ್ರು ಆ ಥರ ಮಾಡೋರಲ್ಲ. I think ಹಳೆ cricketers any day they were the best.
ನೀವು ಓದಿದ್ದೀರಾ ಅಮ್ಮನ ಕಾದಂಬರಿಗಳು ಓದಿದ್ದೀರಾ?
ಅಮ್ಮ ಇನ್ಫ್ಯಾಕ್ಟ್ ಡಿಸ್ಕಸ್ ಮಾಡ್ತಾ ಇರೋರು, ನನಗೆ ಹೇಳ್ಕೊಂಡು ಮಾಡಿಕೊಂಡು ನನ್ನ ಸಿಸ್ಟರ್ಸ್ ಜೊತೆನೂ ಡಿಸ್ಕಸ್ ಮಾಡೋರಲ್ಲ. I used to sit back and listen subjects. ಎಷ್ಟೋ ಸಬ್ಜೆಕ್ಟ್ಸ್ ನನ್ನ ಜೊತೆ ಮಾತಾಡೋರು, ಅಮ್ಮ ಇದು ಹಿಂಗಿಂಗೆ ಅಂತ. ಆಮೇಲೆ ಒಂದು ಒನ್ಸ್ I remember, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಅಂತ, that was the first time I think cabaret dancers ಬಗ್ಗೆ ಲೈವ್ ಇರೋದಲ್ಲ ಅವಾಗೆಲ್ಲ. She had written an article ಇದು. ಅವಾಗ they used to, these ladies used to, women used to come home, ಆರ್ಟಿಸ್ಟ್ಗಳು, ವಂಡರ್ಫುಲ್ ಪೀಪಲ್.
ಆ ಕಲಾವಿದರು.
ಅದೆಲ್ಲ experience, she used to meet such people. ಮನೆಗೆ ಬರೋರು ಅವರು, she used to talk to them, ಅವ್ರ ಎಕ್ಸ್ಪೀರಿಯನ್ಸಸ್ ಎಲ್ಲ ಕೇಳೋರು. We used to visit those restaurants. ಅವಾಗ ಅದೆಲ್ಲ ಆಗ್ಬೇಕಾದ್ರೆ it was practical. ಸುಮ್ಮನೆ ಎಲ್ಲೋ ಯೋಚನೆ ಮಾಡ್ಕೊಂಡು ಅಮ್ಮ ಬರೀತಿರ್ಲಿಲ್ಲ. She used to literally experience what they said. ಅದೆಲ್ಲ ಇದು ಮಾಡಿಕೊಂಡು she used to write the novels.
Reality.
ಯಾವುದು ಇಮ್ಯಾಜಿನ್ ಮಾಡಿರೋದೆಲ್ಲ ಕ್ಯಾರೆಕ್ಟರೈಸೇಷನ್ಗಳು.
ಅಪ್ಪನ ಬರವಣಿಗೆ ಅಮ್ಮ?
ಅಪ್ಪ ಹ್ಯೂಮರಸ್ ಫ್ಯಾಂಟ. ನಾನಂತೂ ಬಿದ್ದು ಬಿದ್ದು ನಗ್ತಾ ಇದ್ದೆ ಅಪ್ಪ ಬರೆಯೋದು. ಅದು ಎಂಕ ಅಂತ ಒಂದು ಇದೆ ಕ್ಯಾರೆಕ್ಟರ್ಸ್, ಅದೆಲ್ಲ ಎಷ್ಟಂದ್ರೆ ನಾನು ನನ್ನ ಎರಡನೇ sister Anjali, we used to literally roll on the ground. ಅಪ್ಪ ಕತೆ ಹೇಳ್ತಾ ಇದ್ರೆ ಅಂತೂ ಎಷ್ಟು ಇದಾಗ ನಗ್ತಾ ಇದ್ವಿ ಅಂದ್ರೆ ಆ ಹ್ಯೂಮರ್ ಎಲ್ಲ ಈಗೆಲ್ಲ ಬರೋದೇ ಇಲ್ಲ. ಇವಾಗೆಲ್ಲ it's vulgarity ಆ ಹ್ಯೂಮರ್.
ಆಯ್ತು.
ಈ ಥರ ಹ್ಯೂಮರ್ ಅಂತ ತುಂಬ ಚೆನ್ನಾಗಿ ಆಮೇಲೆ ನವರತ್ನ ರಾಮಾಯಣ ಅದೆಲ್ಲ ಓದಬೇಕು ಅಪ್ಪನ ಹ್ಯೂಮರು. ಆಮೇಲೆ ಯಾವುದದು ಮೆಕ್ಯಾನಿಕ್ ಮಂಜಣ್ಣ ಎಲ್ಲ it is all the same language.
ಮೆಕ್ಯಾನಿಕ್ ಮಂಜಣ್ಣ.
ಎಲ್ಲ ಸ್ಪ್ಯಾನರು ಇದು ಆ ಲ್ಯಾಂಗ್ವೇಜಲ್ಲೇ ಅವನ ಕ್ಯಾರೆಕ್ಟರೈಸೇಷನ್ ಇರೋದು. ಅದೆಲ್ಲ ತುಂಬ ಚೆನ್ನಾಗಿತ್ತು.
ಇಬ್ಬರಲ್ಲಿ ಯಾರು ಬರವಣಿಗೆ ಅಂದರೆ, ಬರವಣಿಗೆ ಅದರಲ್ಲ, ಬರವಣಿಗೆ ಬಂದಾಗ ಇವಾಗ ಬರವಣಿಗೆ ಕೆಲಸ ಇದೆ ಅಂತ ಗೊತ್ತಾದಾಗ ಅಪ್ಪ ಆ್ಯಂಡ್ ಅಮ್ಮ ಇಬ್ಬರಲ್ಲಿ ಯಾರು ತುಂಬ ಸೀರಿಯಸ್ ಆಗಿರೋರು?
My mother. My father was ಮತ್ತು ಮೂಡಿಯವರು, ಕುತ್ಕೊಂಡು ಒಂದು ಮೂಲೆಯಲ್ಲಿ ಕುತ್ಕೊಂಡು ಹ್ಯೂಸ್ ಟು ಆನ್ಸರ್ ಸುಧಾಲಿ ಪ್ರಶ್ನೆಗಳು ಬರೋದು, ಚಿತ್ತದ ಹೆಸರಿನಲ್ಲಿ ಬರೆಯೋರು. ಅದೆಲ್ಲ ಅಪ್ಪ ಒಂಥರ ಮೂಡಿ ಕುತ್ಕೊಂಡು ಬರೆಯೋರು, ಮಧ್ಯದಲ್ಲಿ ಎದ್ದು ಓಡಾಡೋರು, ಆ ಥರ ಎಲ್ಲ. ಬಟ್ ಅಮ್ಮ ಹಂಗಲ್ಲ. ನಾನು I senior ಬೆಳಗಿನ ಸಾಯಂಕಾಲ ತನಕ ಕೆಲಸ ಮಾಡೋರು, ರಾತ್ರಿಯಿಂದ ಬರೆಯೋಕ್ಕೆ ಶುರು ಮಾಡ್ತು ಅಂದ್ರೆ ಅಮ್ಮ even 4 in the morning ಅಲ್ಲಿವರೆಗೂ ಬರೆಯೋರು ಬರೆಯೋರು ಬರೆಯೋರು. I don't know ಆ ಎನರ್ಜಿ ಎಲ್ಲಿಂದ ಬರೋದು ಮಾತಾ ಇದು ನಿಜವಾಗ್ಲು. ತಿರ್ಗಾ ಬೆಳಗ್ಗೆ ಸ್ಕೂಲು ಎಡಿಟರ್ ಇದಕ್ಕೆ ಹೋಗೋರು, ಸಿಟಿ ಟೈಪ್ಗೆಲ್ಲ ಇರೋರು ಅದೆಲ್ಲ. And she used to meet people, ಫಂಕ್ಷನ್ಸ್ಗೆ ಹೋಗೋರು. She was guest. ನಾನು ಅಂಥ ಎನರ್ಜಿ ಇರೋ ವ್ಯಕ್ತಿ ನೋಡೇ ಇಲ್ಲ ನಾನು.
24/7 energy.
She energy, ಅದಕ್ಕೆ ಮೇ ಬಿ ಒಂಥರ ಶಿ ಅವ್ರಿಗೆ ಸ್ವಲ್ಪ ಬೇಗ ಲೈಫ್ ಎನರ್ಜಿ ಎಲ್ಲ ಬೇಗ ಇದಾಗೋಯ್ತು ಅನ್ಸುತ್ತೆ. She was ನಿಜವಾಗ್ಲೂ ಈಗಿನ ಕಾಲದಲ್ಲಿ ಆ ಥರ ನೋಡೇ ಇಲ್ಲ ವ್ಯಕ್ತಿ ನಾನು.
ಅಂಜಲಿ ಮೇಡಮ್ ಅವ್ರಿಗೆ ಈ ಥರ ಬರವಣಿಗೆ ಇದು ಏನಾದರೂ ಇದ್ದ?
ಅವಳು ಪೊಯೆಟ್ರಿ, ಅವಳು she used to write poetry.
ಓ,
ಅವಳು ತುಂಬ ಒಂಥರ very romantic kind of person, ಒಂಥರ ಅಪ್ಪ ಅಮ್ಮಗೆ ತಕ್ಕ ಒಬ್ಬ ಅವಳು ಡಾಟರ್ ಅಂದರೆ she was such a lovely girl ಅಂದರೆ they loved her so much. ಅವ್ರು ಹೆಂಗೆ ಬರವಣಿಗೆ ಇತ್ತು ಅವಳಿಗೆ ಅದೇ ಥರ ಮನಸ್ಸಿತ್ತು ಅವಳಿಗೆ, ಅದೇ ಥರ ಹುಡುಗಿ ಅವಳು.
ಮನಸ್ಸಿತ್ತು
She use to write ಕಾಲೇಜಲ್ಲಿ.
ಬರೆಯೋರು.
ಹ್ಞೂ
ಎಸ್, ಅಂದರೆ ನವರತ್ನರಾಮ್ ಸರ್ ಅಂದರೆ ನಿಮ್ಮ ಪ್ರೀತಿಯ ಪಾಪ್ಸು 91 ಅಂತ ಕಾಣುತ್ತೆ.
ಹ್ಞೂ
91 ಅಂದರೆ ಅವರು ಫಿಸಿಕಲಿ ನಮ್ಮಿಂದ ಎಲ್ಲ ದೂರ ಆದಂಥ ಗಳಿಗೆ.
ಹೌದು, ಅಕ್ಟೋಬರ್. ಹೌದು.
ಸೊ ನಿಮಗೆ ಮುದ್ದಿನ ಮಗಳು ಬೇರೆ.
ಹ್ಞೂ
ಸೊ ಅದು ಎಷ್ಟು ಆಘಾತ ಆಯಿತು ನಿಮಗದು ತಂದೆನ ಕಳ್ಕೊಂಡಿದ್ದು?
ತುಂಬ ಆಬ್ವಿಯಸ್ಲಿ ತುಂಬ ಆಘಾತ ಆಗುತ್ತೆ, ಹಾಗೆ ಹಾಗೆ ಆಯಿತು, ಹಾಗೆ ಆಗತ್ತೆ.
ಅಫ್ಕೋರ್ಸ್ ನ್ಯಾಚುರಲಿ ಹಾಗೇ ಆಗುತ್ತೆ.
ಹೌದು.
ಅದನ್ನು ಕೇಳೋದು ಒಂಥರ ಸ್ಟುಪಿಡ್ ಆಗಿರ್ಬೋದು ಪ್ರಶ್ನೆ.
ಹ್ಞೂ ಹ್ಞೂ
ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂತಂದರೆ, ನಿಮ್ಮ ಬಾಲ್ಯದಿಂದ ನಿಮ್ಮ ಹೀರೋ ಅವರು ಅಂದರೆ ನೀವು ಪ್ರತಿ ಒಂದರಲ್ಲಿ ಒಬ್ಬ ಹೀರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಫ್ರೆಂಡು, ಮಿಸ್ಟರ್ ರಾಮ್ ಅಂತ ಕರಿತಿದ್ರಿ.
ಹೌದು. ಅಯ್ಯೋ, ನನ್ನ ಅಪ್ಪನವ್ರ ರಿಲೇಟಿವ್ಸ್ ಎಲ್ಲ, ಅಪ್ಪನ ತಾಯಿ, ಅಪ್ಪನ ಚಿಕ್ಕಮ್ಮ ಅವರೆಲ್ಲ ಸೇಮ್ ಅಪ್ಪ ನಿನ್ನ ಗಂಡು ಮಗ ಆಗಾದ್ರೂ ಹುಟ್ಟಬಾರ್ದಾಗಿತ್ತ, ಸೇಮ್ ಅಪ್ಪನೇ ರಾಮಣ್ಣನೇ ನೀನು ಸೇಮ್ ಅನ್ನೋರು ಅಂತಾರೆ. My father loved me because ಎಲ್ಲರೂ ಹಾಗೆ ಅನ್ನೋರು ಅಂತ, ತೇಟ ನಿಮ್ಮ ಅಪ್ಪ ಥರನೇ ಅಂತ. ಅಫ್ಕೋರ್ಸ್ ನಾನು ತುಂಬ ಮಿಸ್ ಮಾಡಿದ್ದೆ ಅವ್ರನ್ನ, ಈಗಲೂ ಮಾಡ್ತೀನಿ.
ಅಲ್ಲ, ನನ್ನ ಪ್ರಶ್ನೆ ಏನಾಗಿತ್ತು ಅಂತಂದರೆ, ಅಪ್ಪ ಫಿಸಿಕಲಿ ಡಿಪಾರ್ಟ್ ಆದಮೇಲೆ ಅಮ್ಮಂದು ನಿಮ್ಮದು ಜೀವನ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹೌದು.
ಅಷ್ಟೊತ್ತಿಗೆ ಈ ಇಬ್ಬರು ಅಕ್ಕಂದ್ರದ್ದು ಮದುವೆ ಆಗ್ಬಿಟ್ಟಿತ್ತು. ಸೊ ಆವತ್ತಿನ ದಿನಗಳು ಅಂದರೆ ಅಮ್ಮನ್ನು ನೀವು ಸ್ಟ್ರಾಂಗ್ ಆಗಿರೋದಲ್ಲದೆ ನಿಮ್ಮ ತಾಯಿನ ಕೂಡ ಜವಾಬ್ದಾರಿ ಅಂತ ಹೇಳಲ್ಲ, ಅವ್ರನ್ನ ಸ್ಟ್ರಾಂಗ್ ಮಾಡಿ ನೋಡ್ಕೋಬೇಕಾಗಿತ್ತು ನೀವು.
ಹ್ಞೂ ಹ್ಞೂ ಹೌದು.
ಆ ಚಾಲೆಂಜಸ್ ಬಗ್ಗೆ ಹೇಳೋದಾದ್ರೆ ಅಮ್ಮ?
ಅಮ್ಮ ನೋಡಿ, she was broken ಅಪ್ಪ ಹೋದ್ಮೇಲೆ. ಯಾಕಂದ್ರೆ ಎವ್ರಿಥಿಂಗ್ ಎಲ್ಲ ನಮ್ಮ ತಂದೆನೇ ನೋಡ್ಕೊಳ್ತಿದ್ದಿದ್ದು ಎಲ್ಲ. ಮೇ ಬಿ ಯಾರನ್ನೇ ಮೀಟ್ ಮಾಡೋದಾಗ್ಲಿ, ಎಡಿಟರ್ ಬೇರೆ, ಎವ್ರಿಥಿಂಗ್ ಅದೆಲ್ಲ.
ಎವ್ರಿಥಿಂಗ್
ಸಡನ್ಲಿ ಒಂಥರ ಅವ್ರಿಗೆ ಯಾರು ಇಲ್ಲದೆ ಇರೋಂಗಾಗೋಯ್ತು ಅಂತ. ನಾವು ಅಷ್ಟೇ, we were care free, ನಮಗೂ ಯಾವ ಜವಾಬ್ದಾರಿ ಇರ್ತಾ ಇರಲಿಲ್ಲ, ತಂದೆನೇ ನೋಡ್ಕೊಳ್ಳೋರೆಲ್ಲ. It was shocking ಒಂಥರ ಎಲ್ರಿಗೂ. We had to pick up the threads. ಒಂದು ಅಕ್ಸೆಪ್ಟೆನ್ಸ್ ಬರೋಕ್ಕೆ 1-1.5 ವರ್ಷ ಆದರೂ ಬೇಕಾಗುತ್ತೆ ರಿಯಾಲಿಟಿಗೆ ಬರೋಕ್ಕೆ.
ರಿಯಾಲಿಟಿಗೆ ಬರೋಕ್ಕೆ.
ಒಂಥರ ಏನು ಸುಮ್ಮನೆ ಅಂತ it was ತುಂಬ ದೊಡ್ಡ ವ್ಯಾಕ್ಯೂಮ್ ಕ್ರಿಯೇಟ್ ಆಗೋಯ್ತು ಅವಾಗ. ಮೇ ಬಿ ನಮ್ಮಮ್ಮ ಬರೀ ರೈಟಿಂಗಲ್ಲಿ ಇದರಲ್ಲೇ ತೊಡಗಿಸ್ಕೊಂಡ್ಬಿಟ್ರು ಒಂಥರ.
ಅಪ್ಪ ಇದಾದ್ಮೇಲೂ ಅಮ್ಮ ಬರೆಯೋಕ್ಕೆ ಬರಿತಾ ಇದ್ರಾ?
ಹೌದು, ಮತ್ತೆ ಅದು
ಅಲ್ಲ, ಅದೆಲ್ಲೂ ಅವ್ರಿಗೆ ಎಫೆಕ್ಟ್ ಮಾಡದೆ ಆ ಕಡೆ ಕಾನ್ಸಂಟ್ರೇಟ್ ಆಗದೆ ಇರೋ ಥರದ್ದೇನೂ ಆಗಿಲ್ಲ.
ಅಂದರೆ she use to ಅದ್ರಲ್ಲೇ ಇನ್ನೂ ಜಾಸ್ತಿ ತೊಡಗಿಸ್ಕೊಂಡ್ರು.
ತೊಡಗಿಸ್ಕೊಂಡ್ರು ಆ ನೋವನ್ನು ಮರೆಯೋಕ್ಕೆ.
ಹೌದು ಹೌದು. ಆವಾಗ ಬಂಧನ ಅದು ಅದೆಲ್ಲ, ಅದು ಯಾವುದು ಮೂವೀಸ್ ಎಲ್ಲ ಆಗೋದು, ಸಮರ್ಪಣೆ ಅದೆಲ್ಲ, ಅವರು ಗೀತಪ್ರಿಯ ಅವರೆಲ್ಲ ಬರೋರು, ರಾಜೇಂದ್ರ ಸಿಂಗ್ ಬಾಬು ಅವರೆಲ್ಲ.
ಭಾರ್ಗವ ಅವರು
So life goes on, it goes on ಅಷ್ಟೇ.
ಚಾಮರಾಜಪೇಟೆಯಲ್ಲೆಲ್ಲೋ ಇದ್ರಿ ಅಂತ ಕಾಣುತ್ತೆ ನೀವು ಅಮ್ಮ.
ಇಲ್ಲ, ಬಸವನಗುಡಿನಲ್ಲಿ. ಆಮೇಲೆ ಅಪಾರ್ಟ್ಮೆಂಟ್ ಮಾಡೋಕ್ಕೆ ಶುರು ಮಾಡಿದಾಗ we shifted to Chamarajpet ಇದಾಗೆ ಟೆಂಪರರಿ.
ಸೊ ಪ್ರಾಬಬ್ಲಿ ಅಮ್ಮಂಗೆ ಆ ಮನೆ, ಅಪ್ಪ ಪ್ಲಸ್ ಮನೆ ಎರಡೂ ಒಂದು ಸ್ವಲ್ಪ ದೂರ ಆಗಿದ್ರಿಂದ I think ಅಮ್ಮಂಗೆ ಒಂಚೂರು she was upset.
ತುಂಬ ಶಾಕ್ ಆಗೋಗಿರುತ್ತೆ ಅವ್ರು ಇದ್ದಿದ್ದ ಆ ಲೆವೆಲ್ ಆಫ್ ಲೈಫ್ ಈ ಬಸವನಗುಡಿ ಮನೆಯಲ್ಲೋ ಚಾಮರಾಜಪೇಟೆ ಬಾಡಿಗೆ ಮನೆಯಲ್ಲೋ. It really ನಮ್ಮ ಅಮ್ಮಗೆ ಒಂಥರ she never liked it, she was never happy that way. ಒಂದು ಇಮ್ಯಾಜಿನೇಷನ್ ಅಲ್ಲ ಕಾರ್ಟೂನ್ಸ್ ತೋರಿಸ್ಬೇಕಾರೆ ಅದು ಆ ವ್ಯಕ್ತಿತ್ವ ಇರುತ್ತೆ ಪ್ರಾಣಿಗಳಿಗೆ. ಅದನ್ನು you should, ಅದನ್ನು ನಾವು ಅದನ್ನು ಅದಕ್ಕೆ ಆ ಮರ್ಯಾದೆ, what it deserves, ಆ ರೆಸ್ಪೆಕ್ಟು, ಆ ಪ್ರೀತಿ ಅದಕ್ಕೆ ಕೊಟ್ರೇನೆ ಪ್ರಪಂಚ ಚೆನ್ನಾಗಿರುತ್ತೆ ಅವಾಗ.